ಎಲ್ಲ ನನ್ನ ಆತ್ಮೀಯ ಸ್ಥಳೀಯ ಮಾಧ್ಯಮದ ಮಿತ್ರರೇ ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಈ ಭಾಗದ ಜನಪ್ರಿಯ ಶಾಸಕರು ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಮಂಜಣ್ಣ ಅವರು ಇತ್ತೀಚೆಗೆ ಆನಂದ್ ರೆಡ್ಡಿ ಅಣ್ಣ ಅವರ ಮೊಮ್ಮಗಳ ಒಂದು ಕಾರ್ಯಕ್ರಮಕ್ಕೂ ಕೂಡ ನನಗೆ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಆಹ್ವಾನವನ್ನು ಕೊಟ್ಟಿದೆ ನಾಮಕರಣದ ಹಿನ್ನೆಲೆಯಲ್ಲಿ ಭೇಟಿಯನ್ನ ಕೊಟ್ಟಿದ್ದೆ ಇವತ್ತು ಕೂಡ ಅವರ ಮನೆಯ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ನವದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಕೇಂದ್ರದ ಸಚಿವರು ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಇವತ್ತಿನ ದಿನ ಅವರ ಕಾರ್ಯಕ್ರಮಕ್ಕೆ ಕರೆತರಬೇಕು ಅಂತಕ್ಕಂತ ಸಾಕಷ್ಟು ಅಪೇಕ್ಷೆಗಳನ್ನ ಇಟ್ಕೊಂಡಿದ್ರು ಆದ್ರೆ ಸ್ವಲ್ಪ ಸಮಯದ ಒತ್ತಡದಿಂದ ಅವರು ಬರ್ಲಿಕ್ಕೆ ಆಗದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಂಜಣ್ಣ ಅವರು ಆನಂದ್ ರೆಡ್ಡಿ ಅಣ್ಣ ಅವರು ಜೊತೆಯಲ್ಲಿ ಜೆ ಕೆ ಕೃಷ್ಣ ರೆಡ್ಡಿ ಅಣ್ಣ ಅವರು ಕೂಡ ಇವತ್ತಿದ್ದಾರೆ ಎಂ ಪಿ ಅವರು ಮಲ್ಲೇಶ್ ಬಾಬಣ್ಣ ಅವರು ಗೋವಿಂದರಾಜಣ್ಣ ಅವರು ಬಹಳ ಮುಖ್ಯವಾಗಿ ಮುಳಬಾಗಲ್ ತಾಲೂಕಿನ ಎಲ್ಲ ಪಕ್ಷದ ಬೇರುಗಳು ಸ್ಥಳೀಯ ಮುಖಂಡರುಗಳು ಕಾರ್ಯಕರ್ತ ಬಂಧುಗಳು ಅಭಿಮಾನಿಗಳು ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮಗೆ ಬಹಳ ಪ್ರೀತಿಯಿಂದ ಆಧಾರದ ಒಂದು ಸ್ವಾಗತವನ್ನು ಕೊಟ್ಟಿದ್ದಾರೆ ಬಹುಶಃ ಮುಳುಬಾಗಲಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಮ ಪಕ್ಷದ ಶಾಸಕರು ಅವರು ಇವತ್ತು ಆಡಳಿತ ಪಕ್ಷದಲ್ಲಿ ಇಲ್ಲದೆ ಹೋದರೂ ಕೂಡ ಅವರ ಕಾರ್ಯವೈಖರಿ ಜೊತೆಯಲ್ಲಿ ಜನ ಅವರ ಮೇಲೆ ಏನೊಂದು ವಿಶ್ವಾಸವನ್ನ ಇಟ್ಟು ಮತ ಕೊಟ್ಟಿದ್ದಾರೆ ಆ ವಿಶ್ವಾಸಕ್ಕೆ ತಕ್ಕಂತೆ ಅವರ ನಡವಳಿಕೆಗಳು ಅಧಿಕಾರ ಇವತ್ತು ನಮಗೆ ಶಾಸಕ ಸ್ಥಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಕಡೆ ಅಂದ್ರೆ ಇನ್ನೊಂದು ಕಡೆ ಅನುದಾನದ ಕೊರತೆಗಳು ಏನೇ ಇದ್ರು ಕೂಡ ಅವೆಲ್ಲವನ್ನ ಇವತ್ತು ಸರಿದೂಗಿಸ್ಕೊಂಡು ಪ್ರತಿನಿತ್ಯ ಕ್ಷೇತ್ರದ ಜನತೆಯ ಒಂದು ಒಡನಾಟದಲ್ಲಿದ್ದು ಕ್ಷೇತ್ರದ ಸರ್ವೋತಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ಇವತ್ತು ಬಹುಮುಖ್ಯವಾಗಿ ಅವರು ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನೂ ಕೂಡ ಈ ಸಂದರ್ಭದಲ್ಲಿ ಅವರು ಕೂಡ ಬಹಳ ಪರ್ಸನಲ್ ಆಗಿ ನಿಮ್ಮೆಲ್ರಿಗೂ ವ್ಯಕ್ತಪಡಿಸಿದ್ದಾರೆ ದೀಪಾವಳಿ ಹಬ್ಬ ಅಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಬೆಳಕನ್ನ ಮೂಡಿಸುವ ನಂಬ ಹಬ್ಬ ಅಂತಕ್ಕಂಥದ್ನ ನಾವೆಲ್ಲರೂ ಕೂಡ ನಂಬಿಕೆಯನ್ನ ಇಟ್ಕೊಂಡಿದ್ದೇವೆ ಈ ಬಾರಿ ಈ ವರ್ಷ ವಿಶೇಷವಾಗಿ ರೈತರಿಗೆ ಅದರಲ್ಲೂ ಒಳ್ಳೆಯ ಮಳೆ ಬೆಳೆ ಎಲ್ಲವೂ ಕೂಡ ಆಗಿ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಯುವಕರು ಎಲ್ಲಾ ಸಮುದಾಯ ಜಾತಿ ವರ್ಗ ಧರ್ಮ ಧರ್ಮದವ್ರಿಗೂ ಕೂಡ ಇವತ್ತು ಏನು ನಾವು ಇಲ್ಲಿ ಗಣೇಶನ ಸನ್ನಿಧಿ ಕುರುಡುಮಲೆ ಗಣೇಶನ ಸನ್ನಿಧಿ ಬಹಳ ಒಂದು ನಂಬಿಕೆಯ ಒಂದು ಸ್ಥಳ ನಮ್ಮ ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ ಕುರುಡುಮಲೆ ಗಣೇಶನ ಸನ್ನಿಧಿಯಲ್ಲಿ ಇವತ್ತೇನು ದೇವಮೂಲೆ ಅಂತಕ್ಕಂಥದ್ದ ನಾವೆಲ್ಲರೂ ಕೂಡ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇವೆ ಅಚಲವಾದಂತ ನಂಬಿಕೆಯನ್ನ ಹಾಗಾಗಿ ಆ ಗಣೇಶನ ಒಂದು ಆಶೀರ್ವಾದ ಸದಾಕಾಲ ತಾಲೂಕಿನ ಜನತೆ ಮೇಲೆ ಮತ್ತೆ ರಾಜ್ಯದ ಜನತೆ ಮೇಲೆ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೆಲ್ಲ ಕೋರ್ಕೊಳ್ತಾ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಪಕ್ಷದ ಮುಖಂಡರಿಗೆ ಕಾರ್ಯಕರ್ತರಿಗೆ ಈ ಭಾಗದಲ್ಲಿ ಇರತಕ್ಕಂತ ಎಲ್ಲ ಜನರಿಗೂ ಕೂಡ ಕೇಳ್ಕೊಳ್ಳಿಕ್ ಇಷ್ಟಪಡ್ತೇನೆ ನವೆಂಬರ್ ಮೂವತ್ತನೇ ತಾರೀಕು ಈಗಾಗಲೇ ದಿನಾಂಕವನ್ನ ನಿಗದಿಪಡಿಸ್ಕೊಂಡಿದ್ದಾರೆ ಮಂಜಣ್ಣ ಅವರು ಮತ್ತೆ ಈ ಭಾಗದ ಎಲ್ಲ ಸ್ಥಳೀಯ ಮುಖಂಡರುಗಳ ಜೊತೆ ಕೂತು ಚರ್ಚೆ ಮಾಡಿ ದಿನಾಂಕ ಅಧಿಕೃತವಾಗಿ ಇವತ್ತು ಬಹುಶಃ ತಿಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ ಬಹಳ ದಿನಗಳಿಂದ ನಡಿಬೇಕಾಗಿತ್ತು ಮಳೆಗಾಲ ಇತ್ತು ಆ ಸಂದರ್ಭದಲ್ಲಿ ಮತ್ತೆ ಜೊತೆಯಲ್ಲಿ ಕುಮಾರಣ್ಣ ಅವರು ಬರಬೇಕು ಬಹಳ ಅಪಾರ ಸಂಖ್ಯೆಯಲ್ಲಿ ಇವತ್ತು ಜನಸಾಗರ ಅವರನ್ನ ಕಾಣ್ಲಿಕ್ಕಿದೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಒಂದು ಸ್ವಲ್ಪ ಮಾಡ್ಲಿಕ್ಕೆ ತಡ ಆದರೂ ಕೂಡ ಮನ್ನಣ್ಣನ ಭಾವನೆ ಅದೊಂದು ಇದ್ದಿದ್ದು ಹಾಗಾಗಿ ಇವತ್ತು ಎಲ್ಲ ಸ್ಥಳೀಯ ಮುಖಂಡರಗಳ ಜೊತೆ ಕೂತು ಚರ್ಚೆ ಮಾಡಿ ನವೆಂಬರ್ ಮೂವತ್ತನೇ ತಾರೀಕು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಚುನಾವಣೆಗಳು ಎರಡು ಎರಡೂವರೆ ವರ್ಷದಿಂದ ಏನು ನಡೆದಿದೆ ಎಲ್ಲ ಚುನಾವಣೆಗಳಲ್ಲೂ ಒಂದು ಮೇಲ್ಗೈಯನ್ನು ಸಾಧಿಸಿ ಒಂದು ಹಿಡಿತವನ್ನ ಸಾಧಿಸಿ ಎಲ್ರಿಗೂ ಕೂಡ ಇವತ್ತು ಅಧಿಕಾರವನ್ನ ತಂದುಕೊಡ್ಲಿಕ್ಕೆ ಇವತ್ತು ಪ್ರಾಮಾಣಿಕವಾಗಿ ಭಾಗದ ಶಾಸಕರು ಎಲ್ಲ ಸ್ಥಳೀಯ ಮುಖಂಡರುಗಳ ಜೊತೆ ಕೂತು ಆ ಚುನಾವಣೆಯನ್ನ ನಡೆಸಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಬಹುಶಃ ಅವತ್ತಿನ ದಿನ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಅದು ಕುಮಾರಣ್ಣನ ಕೈಲೇ ಮಾಡಿಸ್ಬೇಕು ಅಂತಕ್ಕಂಥದ್ದು ಅವರ ಮನಸ್ಸಲ್ಲಿ ಏನೋ ಒಂದು ಇಚ್ಛೆ ಇಟ್ಕೊಂಡಿದ್ರು ಅದ್ರ ಪ್ರಕಾರವಾಗಿ ನವೆಂಬರ್ ಮೂವತ್ತನೇ ತಾರೀಕು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಭಾನುವಾರವೇ ಬೀಳೋದ್ರಿಂದ ಯಾಕೆಂದ್ರೆ ನಿಮ್ಮ ಸಮಯನೂ ಕೂಡ ನೋಡಿ ನಿಗದಿ ಮಾಡಬೇಕು ಏನಿತ್ತು ಹಾಗಾಗಿ ಭಾನುವಾರ ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ದಯಮಾಡಿ ತಾವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೂ ಕೂಡ ಆಶೀರ್ವಾದವನ್ನು ಮಾಡಬೇಕು ಅವ್ರಿಗೂ ಆಶೀರ್ವಾದವನ್ನು ಮಾಡಬೇಕು ಅಂತಕ್ಕಂಥದ್ದು ಕೇಳ್ತೇನೆ ಆನಂದ್ ರೆಡ್ಡಿ ಅಣ್ಣ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ ಕಡೆ ಅವ್ರ ಮೇಲೆ ಇರತಕ್ಕಂಥ ಪ್ರೀತಿ ಮತ್ತೊಂದ್ ಕಡೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಇರ್ತಕ್ಕಂತ ಅಭಿಮಾನ ಗೌರವ ಇವೆಲ್ಲವನ್ನ ಅವರ ಮನಸ್ಸಲ್ಲಿ ಏನ್ ಇಟ್ಕೊಂಡಿದ್ರು ಮಂಜಣ್ಣ ಅವ್ರ ಜೊತೆ ಇವತ್ತು ಬಹಳ ಈ ಭಾಗದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಆನಂದ್ ರೆಡ್ಡಿ ಸಾಹೇಬ್ರು ನಮ್ಮ ಪಕ್ಷಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ಯಾರು ಕೂಡ ನಮ್ಮ ಪಕ್ಷದಲ್ಲಿ ನಾವು ಇಡೀ ರಾಜ್ಯ ವ್ಯಾಪ್ತಿ ಟೂರ್ ಮಾಡಿದಾಗ್ಲೂ ಕೂಡ ನಾನು ಒಂದು ಗಮನಿಸಿದ್ದು ನಮ್ಮ ಪಕ್ಷದಲ್ಲಿ ಬಹಳ ಜನ ಅದರಲ್ಲೂ ನಾನು ವಿಶೇಷವಾಗಿ ಮುಳುಬಾಗ್ಲೇ ಹೇಳ್ತಕ್ಕಂಥದ್ದಾದ್ರೆ ಇದು ಒಂದ್ ರೀತಿ ಜನತೆಳ ಪಕ್ಷದ ಭದ್ರಕೋಟೆ ಇದ್ದಂಗೆ ಯಾರು ಕೂಡ ಹೆಚ್ಚು ಅಪೇಕ್ಷೆಗಳು ಇಟ್ಕೊಳ್ದಿರ ಪಕ್ಷದ ಪರವಾಗಿ ನಿರಂತರವಾಗಿ ದುಡಿತ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ ಆನಂದ್ ರೆಡ್ಡಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಒಂದು ದೊಡ್ಡ ಶಕ್ತಿಲಿ ನಮ್ಮ ಅಧ್ಯಕ್ಷರು ಕೂಡ ಕುಂತಿದ್ದಾರೆ ಹಾಗಾಗಿ ಎಲ್ಲ ಮುಖಂಡರುಗಳು ಒಂದು ದೊಡ್ಡ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಜನ ಒಂದು ದಿನ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅವತ್ತು ಯಾರ್ಯಾರಿಗೆ ಯಾವ ಯಾವ ಸ್ಥಾನಮಾನದಲ್ಲಿ ಕೂರಿಸ್ಬೇಕು ಅಂತಕ್ಕಂಥದ್ದು ಪಕ್ಷದ ವರಿಷ್ಠರು ಇದ್ದಾರೆ ಇಲ್ಲಿ ಮನೆಯಣ್ಣವರು ಇದ್ದಾರೆ ಜೊತೆಯಲ್ಲಿ ಜಿಲ್ಲೆ ನಾಯಕರುಗಳು ಇದ್ದಾರೆ ಎಲ್ಲರೂ ಕೂತು ತೀರ್ಮಾನವನ್ನು ಮಾಡ್ತೇವೆ ರಾಜ್ಯದಲ್ಲಿ ನಿಮಗೆ ಗೊತ್ತಿದೆ ಈಗ ಟಿ ಬಿ ಟಿ ಬಗ್ಗೆ ನೀವು ಮಾತನಾಡ್ತಕ್ಕಂಥದ್ದಾದ್ರೆ ಬೆಂಗಳೂರು ನಗರದಲ್ಲಿ ಟಿ ಬಿ ಟಿ ಸೆಕ್ಟರ್ನ ಬೇರೆ ರಾಜ್ಯಕ್ಕೆ ಹೋಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಕರೆ ತಗೊಂಡ್ ಬರ್ಲಿಕ್ಕೆ ಅವತ್ತಿನ ಅಂದಿನ ಹೋರಾಟಕ್ಕೆ ಮೂಲ ಪುರುಷರು ಸನ್ಮಾನ್ಯ ದೇವೇಗೌಡರು ಸಹರು ನೀವು ಹೇಗೆ ಅಂತ ಕೇಳಿದ್ರೆ ಬಹುಶಃ ಬಹುತೇಕ ಬಹಳ ಪ್ರೆಸ್ ಮೀಟ್ ಗಳಲ್ಲಿ ಹೇಳಿದ್ದೇನೆ ಹತ್ತು ವರ್ಷಗಳ ಕಾಲ ಐ ಟಿ ಬಿ ಟಿ ಸೆಕ್ಟರ್ಗೆ ಟ್ಯಾಕ್ಸ್ ಹಾಲಿಡಿಯನ್ನು ಡಿಕ್ಲೇರ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಹತ್ತು ವರ್ಷಗಳ ಕಾಲ ಟ್ಯಾಕ್ಸೇ ಇಲ್ಲ ನೀವು ದಯವಿಟ್ಟು ಇಲ್ಲಿ ಬೆಂಗಳೂರಿಗೆ ಬರಬೇಕು ಅಂತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕೊಡುವ ಮೂಲಕ ಅವ್ರಿಗೆ ಆಹ್ವಾನವನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ ಆದ್ರೆ ಇತ್ತೀಚೆಗೆ ತಾವು ಹೇಳಿದಂಗೆ ಏ ಹಬ್ಬ ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಹಬ್ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತೇನು ಸ್ಥಾಪನೆ ಆಗಬೇಕಾಗಿತ್ತು ಅದು ಗೂಗಲ್ ನ ಬಹಳ ಒಂದು ದೊಡ್ಡ ಸಂಸ್ಥೆ ಅವರು ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದಾದ್ರೆ ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ನ ಕೊರತೆ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬಹುದು ಅಷ್ಟೆಲ್ಲ ಇತ್ತೀಚೆಗೆ ನೀವೆಲ್ಲ ಪ್ರತಿನಿತ್ಯ ನೋಡಿರ್ಬೋದು ಬೆಂಗಳೂರು ನಗರದಲ್ಲಿ ಈ ಗುಂಡಿಗಳ ವಿಚಾರವಾಗಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇದೆ ಈಗ ನೀವು ಔಟರ್ ರಿಂಗ್ ರೋಡ್ ಬಂದ್ರೆ ಅಲ್ಲಿ ನಮ್ಮ ಕೋರಮಂಗ್ಲ ಭಾಗದ ಔಟರ್ ರಿಂಗ್ ರೋಡ್ ಎಂಟುನೂರ ಐವತ್ತು ಕೋಟಿ ಅಷ್ಟು ಅಲ್ಲಿ ಇರ್ತಕ್ಕಂಥ ಐ ಟಿ ಕಂಪ್ನಿಗಳು ಪ್ರತಿ ವರ್ಷ ಟ್ಯಾಕ್ಸ್ ಅನ್ನ ಕಟ್ಟುವ ಮೂಲಕ ರೆವಿನ್ಯೂಗೆ ಗೆ ಕಲೆಕ್ಷನ್ ಗೆ ಬಹಳ ದೊಡ್ಡ ಮಟ್ಟದ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಆದ್ರೆ ಅಲ್ಲಿಯೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಒಂದೂವರೆ ತಿಂಗಳಿಂದೆ ಅಲ್ಲಿ ಆ ಕಂಪ್ನಿಯವರು ಈ ಟ್ರಾಫಿಕ್ ಸಮಸ್ಯೆ ಜೊತೆಯಲ್ಲಿ ಪ್ರತಿನಿತ್ಯ ಅಲ್ಲಿ ಮೆಟ್ರೋ ಕೆಲಸವು ಅರ್ಧಂಬರ್ಧ ಆಗಿದೆ ಫುಟ್ಪಾತ್ ಯಾವುದು ರಸ್ತೆ ಯಾವುದು ಯಾವುದು ಗೊತ್ತಾಗ್ತಾ ಇಲ್ಲ ನಮಗೆ ಪ್ರತಿನಿತ್ಯ ಬರ್ಲಿಕ್ಕೆ ಒಂದೂವರೆ ಗಂಟೆ ಹೋಗೋದಕ್ಕೆ ಎರಡು ಗಂಟೆ ಮನೆಗೆ ಹಾಗಾಗಿ ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ತೀವಿ ಬೇರೆ ರಾಜ್ಯಕ್ಕೆ ಅಂತ ಒಂದು ಕಂಪ್ನಿಯ ಸಿಇಒ ಹೇಳಿದಾಗ ಉಸ್ತುವಾರಿಯ ಬೆಂಗಳೂರು ವಹಿಸ್ಕೊಂಡಿರ್ತಕ್ಕಂತ ಮಂತ್ರಿಗಳು ರಾಜ್ಯದ ಉಪಮುಖ್ಯಮಂತ್ರಿಗಳು ನೀವು ಇರದಿದ್ರೆ ಇರ್ಬೋದು ಇಲ್ಲ ಹೋಗದಿದ್ರೆ ಹೋಗಬಹುದು ಅಂತಕ್ಕಂತ ಮಾತನ್ನ ಆಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಹೀಗಿದ್ದಾಗ ಯಾವ ಎ ಐ ಕಂಪ್ನಿಗಳು ಬರ್ತವೆ ಯಾವ ಹಬ್ ಮಾಡ್ತೀರಿ ನೀವು ಬೆಂಗಳೂರು ನಗರವನ್ನ ಇಷ್ಟೆಲ್ಲ ನಿಮಗೆ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂತ ವಾತಾವರಣ ನಾನು ಹೇಳ್ತಾ ಇರೋದು ನಿಮಗೆ ವೆದರ್ ಬಹುಶಃ ವೆದರ್ ಕಂಡೀಷನ್ ನಮ್ಗೆ ಸಪೋರ್ಟ್ ಮಾಡ್ತದೆ ಆಮೇಲೆ ಜನ ಬೆಂಗಳೂರು ನಗರದಲ್ಲಿ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಏನ್ ಇಟ್ಕೊಂಡಿದ್ದಾರೆ ಬಹಳ ಜನ ಇಲ್ಲಿ ಬಂದಿದ್ದಾರೆ ಬೆಂಗಳೂರು ನಗರ ಅಂದ್ರೆ ಒಂದು ರೀತಿ ಸಿಲಿಕಾನ್ ಸಿಟಿ ಅಂತ ನಾವೇನ್ ಕರಿತೀವಿ ಆದ್ರೆ ಇವತ್ತು ಗುಂಡಿ ನಗರ ಆಗಿ ಪರಿವರ್ತನೆ ಆಗೋಗಿದೆ ಬೆಂಗಳೂರು ನಗರ ಈಗಲೂ ನೀವು ಹೊಸದಾಗಿ ನೋಡಿರ್ಬೋದು ಅದೆಂತದ್ದು ರೆಗ್ಯುಲರೈಸೇಷನ್ ಅಕ್ರಮ ಸಕ್ರಮ ಬಿ ಖಾತಾ ಇಂದ ಎ ಖಾತಾಗ್ ಮಾಡೋದಕ್ಕೆ ನಾಳೆ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ ದೀಪಾವಳಿ ಹಬ್ಬದ ಏನು ಉಡುಗೊರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ನಲವತ್ತೈದು ಸಾವಿರ ಕೋಟಿ ಕಲೆಕ್ಷನ್ ಮಾಡಬೇಕು ಅಂತ ಬಿ ಖಾತಾ ಟು ಎ ಕಾತಾ ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ ಎಸ್ ಆರ್ ರೇಟ್ಗಳು ಏನೇನಿದೆ ಪಾಪ ಯಾವಾಗ್ಲೂ ಒಂದು ಇಪ್ಪತ್ತು ಸಾವಿರಕ್ಕೋ ಇಪ್ಪತ್ತೈದು ಸಾವಿರಕ್ಕೋ ಮೂವತ್ತು ಸಾವಿರಕ್ಕೋ ಮೂವತ್ತು ಬೈ ನಲವತ್ತು ಸೈಟ್ ನ ತಗೊಂಡಿರ್ತಕ್ಕಂಥವ್ರು ಇವತ್ತು ಕನಿಷ್ಠ ಪಕ್ಷ ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಎಸ್ ಆರ್ ರೇಟ್ ಹೋಗಿದೆ ಇವತ್ತು ಅವ್ರದ್ ರೆಗ್ಯುಲರೈಸೇಷನ್ ಮಾಡ್ಬೇಕಂದ್ರೆ ಅವ್ರ ಸೈಟ್ ವ್ಯಾಲ್ಯೂನೇ ಅವತ್ತು ವ್ಯಾಲ್ಯೂನೆ ತಗೊಂಡವ್ರು ಇವತ್ತೈದ್ ಲಕ್ಷ ಹತ್ತು ಲಕ್ಷ ಕಟ್ಟಿಸ್ಕೊಂಡು ಮತ್ತೆ ಕಲೆಕ್ಟ್ ಮಾಡಿ ಮತ್ತದ್ರಲ್ ಪಾಪ ಅದೇನು ಹತ್ತು ಸಾವಿರ ಗುಂಡಿಗಳಾಗಿದೆ ಅಂತ ನ್ಯಾಷನಲ್ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀವಿ ಚರ್ಚೆ ಆಗ್ತಾ ಇರ್ ಗುಂಡಿ ಮುಚ್ಚಬೇಕಲ್ಲ ದುಡ್ಡಿಲ್ಲ ಅಥವಾ ಇದೆಯೋ ಇಲ್ವೋ ಗೊತ್ತಿಲ್ಲ ಅದನ್ನ ಹೇಳಕ್ಕೂ ಸಿದ್ದ ರಾಜ್ಯ ಸರ್ಕಾರ ಇಲ್ಲ ದುಡ್ಡಿದ್ಯೋ ಇಲ್ವೋ ಅಂತಕ್ಕಂಥ ಶ್ವೇತ ಪತ್ರವನ್ನ ಓಡಿಸಿ ಅಂತಕ್ಕಂಥ ಸವಾಲನ್ನು ಹಲವಾರು ಬಾರಿ ಕುಮಾರಣ್ಣ ಅವ್ರ ಹಾಕೋರೆ ಬಟ್ ಇಲ್ಲಿವರೆಗೂ ಅದನ್ನ ಹೇಳಕ್ ಸಿದ್ಧ ಇಲ್ಲ ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತಾರೆ ಅದೇನೋ ಡೆಡ್ ಲೈನ್ ಕೊಟ್ಟಿದೀವಿ ಟೈಮ್ ಫ್ರೇಮ್ ಕೊಟ್ಟಿದ್ದೀವಿ ಟೈಮ್ ಲೈನ್ ಕೊಟ್ಟಿದೀವಿ ಅಂತಾರೆ ಹಿಂಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿದೆಯಣ ಮತ್ತಿ ಇನ್ನೇನು ಐ ಗ್ಯಾರಂಟಿಗಳದ್ ಎರಡ್ ಸಾವಿರ ರೂಪಾಯಿ ಐದ್ ತಿಂಗಳಿಂದ ಬಂದಿಲ್ವಂತೆ ಆರ್ ತಿಂಗಳ ಗಡಿ ಮುಟ್ಟಾ ಐದ್ ತಿಂಗಳು ಆರು ತಿಂಗಳು ಅಂತ ನಾವು ನೋಡ್ತಾ ಇದ್ವಿ ಅಂಗನವಾಡಿದು ಯಾರು ಸರ್ಕಾರಿ ನೌಕರರಿಗೆ ಯಾರಿಗೂ ಕೂಡ ಸಂಬಳಗಳಿಲ್ಲ ಆಮೇಲೆ ಒಂದ್ ಕಡೆ ಅದೆಂತದ್ದು ಈ ಜಾತಿ ಗಣತಿ ಜಾತಿ ಗಣತಿ ಅಂತಾರೆ ಅದು ಅದು ಎಷ್ಟು ನೀವು ಗುತ್ತಿಗೆದಾರರ ಪರಿಸ್ಥಿತಿ ನೀವು ಕೇಳಬೇಡಿ ನೀವು ಸರ್ಕಾರ ಬಂದಾಗಿಂದ ಅದೆಂತದ್ದು ನಲ್ವತ್ತು ಪರ್ಸೆಂಟು ಐವತ್ ಪರ್ಸೆಂಟು ಸರ್ಕಾರ ಅಂತ ಹಿಂದಿನ ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ರು ಇನ್ನ ಗುತ್ತಿಗೆದಾರರಿಗೆ ಇಲ್ಲಿವರೆಗೂ ಕೂಡ ಮೂವತ್ ಸಾವಿರ ಗುತ್ತಿಗೆದಾರ ಇದ್ದಾರೆ ರಾಜ್ಯದಲ್ಲಿ ಆತತ್ರ ಒಂದೂವರೆ ಲಕ್ಷ ಕೋಟಿ ಅಷ್ಟು ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಿಲ್ಲ ಮಾಡಿಲ್ಲ ಏನು ಶತಾಬ್ಬ ಈ ತರ ಒಂದೇನು ಸರ್ಕಾರಿ ಮಾಡೋದಕ್ಕೆ ಈಗ ಅಣ್ಣ ಇಶ್ಯೂ ಡೈವರ್ಟ್ ಮಾಡೋದು ಬೇಡ ರಾಜ್ಯ ಸರ್ಕಾರ ವಿಚಾರಗಳು ಸಾಕಷ್ಟಿದೆ ಜನ ನೂರ್ ಮೂವತ್ತಾರು ಜನ ಶಾಸಕರನ್ನ ಕೊಟ್ಟಿದ್ದಾರೆ ಪ್ರತಿ ಸಂದರ್ಭದಲ್ಲೂ ಒಂದ್ ತಿಂಗಳು ಅದ್ಯಾವುದೋ ಜಾತಿ ಗಣಿತ ಚರ್ಚೆ ಅದು ಇನ್ನೇನು ಸತ್ ಹೋಗ್ತಾ ಇದ್ದಂಗೆ ಮತ್ತಿ ಇನ್ನೊಂದು ಇವಾಗ ಆರ್ ಎಸ್ ಎಸ್ ಇವರೇ ವಿಷಯ ಊಟ ಹಾಕೋದು ಈಗ ಆರ್ ಎಸ್ ಎಸ್ ನಮ್ ಭಾರತ ದೇಶವನ್ನ ಕಟ್ತಕ್ಕಂಥದಿಕ್ಕೆ ತನದಾದಂತ ಸ್ವಯಂ ಸಂಘದಿಂದ ಯಾವುದೇ ರೀತಿ ಅನ್ಯಾಯನಾಗಿಲ್ಲ ನಮ್ಮ ದೇಶಕ್ಕೆ ಆರ್ ಎಸ್ ಎಸ್ ಕಡೆಯಿಂದ ಬದಲಾಗಿ ಏನಾದ್ರೂ ಆಗಿದ್ರೂ ಒಳ್ಳೇದಾಗಿದೆ ಈಗ ಅವ್ರ ಮೇಲೂ ಇವಾಗ ಈ ರೀತಿ ಸಾಧಿಸ್ಕೊಂಡು ಹೋಗೋದ್ರಿಂದ ಏನ್ ಅರ್ಥ ಇದೆ ಸಾಕಷ್ಟು ವಿಚಾರಗಳಿದೆ ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ಲಿ ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ಲಿ ಅಲ್ಲೆಲ್ಲೋ ನಾವು ಕಲ್ಬುರ್ಗಿಗೆ ಹೋಗಿದ್ ಜನತಾ ದಳದವರೇ ಫಸ್ಟ್ ಹೋಗಿದ್ವಿ ಹೋದ್ವು ಬೀದರ್ಗೆ ಹೋದ್ವು ಯಾದಗಿರಿಗೋದ್ವು ಅತಿವೃಷ್ಟಿ ಆಯ್ತು ಇಲ್ಲಿವರೆಗೂ ಜಾಯಿಂಟ್ ಸರ್ವೆಗಳು ನಡೆದಿಲ್ಲ ಇಲ್ಲಿವರೆಗೂ ರೈತರಿಗೆ ಹೆಕ್ಟರ್ ಜಮೀನಿಗೆ ಇಪ್ಪತ್ತೈದು ಸಾವಿರ ಏನು ಕೊಡಬೇಕು ಅಂತಕ್ಕಂಥದ್ದು ರೈತರು ಬೇಡಿಕೆ ಇಟ್ಟಿದ್ರು ಇವತ್ತು ಎಷ್ಟು ಕೊಟ್ಟಿದ್ದಾರೆ ಬರೀ ಘೋಷಣೆ ಮಾಡಿ ಬಂದಿದ್ದಾರೆ ಈ ಸರ್ಕಾರ ಬರೀ ಘೋಷಣೆಗೆ ಸೀಮಿತ ಅಷ್ಟೇ ಇಲ್ಲಿವರೆಗೂ ಏನಾದರೂ ಒಂದ್ ರೂಪಾಯಿ ಬಿಡುಗಡೆ ಮಾಡಿದ್ದಾರಾ ಅತಿವೃಷ್ಟಿಯಿಂದ ಸಮಸ್ಯೆ ಆಗಿರ್ತಕ್ಕಂಥ ರೈತರಿಗೆ ಅವ್ರ ಬೆಳೆ ಎಲ್ಲ ನಾಶ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ದಿನ ಬೆಳಗ್ಗೆ ಇದ್ರೆ ಇಷ್ಟು ಡೈವರ್ಟ್ ಮಾಡೋದು ಜಾತಿ ಗಣತಿ ಮುಗೀತು ಮತ್ ಯಾಕಪ್ಪ ಜಾತಿ ಗಣತಿ ಹಿಂದೆ ಒಂದು ರಿಪೋರ್ಟ್ ಮಾಡಿದ್ರಲ್ಲ ನೂರ ಕೋಟಿ ಖರ್ಚು ಮಾಡಿ ಕೃಷ್ಣಣ್ಣ ಅದನ್ನ ಬಿಡುಗಡೆ ಮಾಡ್ಬೋದಲ್ವಾ ಅದನ್ನ ಯಾಕೆ ಕುಚ್ಚು ಮರೆ ಮಾಡ್ತೀರಿ ಜನರು ಟ್ಯಾಕ್ಸ್ ಮನಿ ಇಲ್ಲ ತಾನೆ ಇವತ್ತು ನೂರ ಎಂಬತ್ ಕೋಟಿ ಖರ್ಚು ಮಾಡ್ಕೊಂಡ್ರಿ ಅದೊಂದು ಜಾತಿ ಗಣತಿ ಕಳೆದ ಬಾರಿ ಅದನ್ನೇ ಬಿಟ್ಟಿಲ್ಲ ನೀವು ಎರಡು ಕೋಟಿ ಮನೆಗಳು ರೀಚ್ ಔಟ್ ಆಗಕ್ ಆಗ್ತದ ಮಾಡ್ತಾ ಇದೀರಾ ಹೋಗ್ಲಿ ಅದೇನೋ ಈ ಟೀಚರ್ಸ್ ಗೆ ರಜಾ ಇತ್ತು ಮಾಡ್ತಾ ಇದೀವಿ ಏನ್ರಿ ರಜಾ ಮುಗಿದೋಯ್ತು ಆ ಟೀಚರ್ಸ್ಗೂ ದುಡ್ಡು ಪಟ್ಟಿಲ್ಲ ಅಂತಾರೆ ಅದು ಮಾಡ್ತೀನಿ ಮಾಡೋರ್ಗೆಟ್ಕೋಬೇಡಿ ಮೈತ್ರಿ ಬಹಳ ಗಟ್ಟಿಯಾಗಿದೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಗಟ್ಟಿ ನಿಲುವಿಂದ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಎರಡೂ ಪಕ್ಷಗಳು ಒಟ್ಟಾಗೆ ಒಗ್ಗಟ್ಟಾಗೆ ನಮ್ಮ ಕರ್ನಾಟಕ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಬಹಳ ಗಟ್ಟಿ ನಿಲ್ವಿಂದು ಹೊರಟಿದೀವಿ ಅದು ಭಗವಂತ ಜನರ ಆಶೀರ್ವಾದ ನೋಡೋಣ ಹೇಳಕ್ ಆಗಲ್ಲ ಕಂಪಾರಿಸನ್ ಮಾಡ್ಕೊಳ್ಳಕ್ ಬೇಡಣ ನಮ್ಮ ವ್ಯಕ್ತಿತ್ವವೇ ಬೇರೆ ಅವರು ಚಿತ್ರರಂಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರತಕ್ಕಂಥವ್ರು ಮೊನ್ನೆ ದಿನ ಅವರು ವೇದಿಕೆ ಮೇಲೆ ಇದ್ರು ಅವರು ಒಂದು ಬೇಡಿಕೆಯನ್ನ ಇಟ್ಟರು ನಮ್ಮ ಈ ಭಾಗದ ನೀರಾವರಿ ವಿಚಾರವಾಗಿ ಅವರು ಕೂಡ ಅದ್ರ ಬಗ್ಗೆ ಬಹಳ ಗೌರವಿತವಾಗಿ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಎಣ್ಣೆಯದ ಬಗ್ಗೆ ನಾನು ಕೂಡ ಮಾತಾಡ್ತೇನೆ ನಾನು ಕೂಡ ಹೋರಾಟ ಮಾಡ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸಿದ್ದಾರೆ ಹಾಗಾಗಿ ಕಂಪರಿಸನ್ಸ್ ಏನಿಲ್ಲ ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿನೇ ಪವನ್ ಕಲ್ಯಾಣ್ ಅವ್ರ ಪವನ್ ಕಲ್ಯಾಣ್ ಆಯ್ತು ಅವರಲ್ಲಿ ಇವ್ರಿಲಿ ಬಿಡ್ರಿ ಅವ್ರಿಗೆ ಆಂಧ್ರದಲ್ಲಿ ಉಪ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದಾರೆ ವೆಂಕಿವರೆಡ್ಡಿ ಅವರು ಅಷ್ಟೇ ಅಲ್ಲ ಇದು ನೋವು ಇಲ್ಲಿ ಇರತಕ್ಕಂತ ಎಲ್ಲಾ ಶಾಸಕರಿಗೂ ಕಳೆದ ಬಾರಿ ಹತ್ತು ಕೋಟಿ ಕೊಡ್ತೀನಿ ಅಂದ್ರು ಹತ್ತು ಕೋಟಿಲಿ ಇಲ್ಲಿವರೆಗೂ ಒಂದ್ ರೂಪಾಯಿ ಬಿಡುಗಡೆ ಆಗಿದ್ಯೋ ಗೊತ್ತಿಲ್ಲ ಮನ್ನಣೆ ಆಗಿ ಈಗ ಅದ್ ಕಾಂಗ್ರೆಸ್ ಅವ್ರಿಗೆ ಐವತ್ತು ಕೋಟಿ ನಿಂತ ಎಲ್ಲ ಬಿಜೆಪಿ ಜೆಡಿಎಸ್ ಇಪ್ಪತ್ತೈದು ಕೋಟಿ ಅಂತಾರೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ರೂಪಾಯಿ ಬರಲ್ಲ ನಾನು ಹೇಳಿದ್ನಲ್ಲ ಬರೀ ಗೋಷ್ಠೆ ಅಷ್ಟೇ ಹೇಳಿ ಶಾಸಕರು ಕೇಳ್ಬೇಕಲ್ಲ ಹೇಳಣ್ಣ ಓಕೆ ಥ್ಯಾಂಕ್ ಯು